ಸರ್, ನನ್ನ ಹೆಸರು ವಿಜಯಕುಮಾರ್ ಕಾಳೆ ಅಂತ. ನಮ್ದು ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲಾ, ಇನಾಮಕೊಪ್ಪ ಅಂತ ಗ್ರಾಮ. ಅವು ಬೆಂಗಳೂರು, ತುಮಕೂರು ತಾಲೂಕು, ದಬ್ಬೇಘಟ್ಟ ಹೋಬಳಿ, ಹರಳಿ ಅಂತ ಹಳ್ಳಿಯ ಹುಡುಗಿ, ಕೌಶಲ್ಯ ಅಂತಂದು ಹುಡುಗಿ. ಎಂಟು ವರ್ಷದ ಮದುವೆ ಆಗಿದ್ವಿ. ಮದುವೆ ಆಗಿ ಮೂರು ಮಕ್ಕಳು ಆಯ್ತು. ಮೂರು ಮಕ್ಕಳು ಆದ್ಮೇಲೆ ಆಕೆ ನನ್ನ ಜೊತೆ ಮೂರು ಮಕ್ಕಳು ಆದ್ಮೇಲೆ ಚೆನ್ನಾಗೇ ಇದ್ಲು. ಮೂರು ಮಕ್ಕಳು ಆದ್ಮೇಲೆ ನಮ್ದು ನಮ್ದು ಬಡತನ ಪರಿಸ್ಥಿತಿ ಸಲುವಾಗಿ ಒಂದು ವಾಚ್ಮನ್ ಕೆಲಸಕ್ಕಂತ ಎ ಪಿ ಎಮ್ ಸಿಗೆ ಹೋದ್ವಿ. ಹೋದ್ಮೇಲೆ ಅಲ್ಲೇ ಬೇರೆ ಒಬ್ಬ ಸೂಪರ್ವೈಸರ್ ಜೊತೆ ಈಕೆ ಅಫೇರ್ ಇಟ್ಕೊಂಡು, ಅವ್ನ ಕಡೆ ಫೋನ್ ಇಸ್ಕೊಂಡು, ಆದ ನನ್ನ ಕೈ ರೆಡ್ ಸಿಕ್ಕಾಗ ನಾ ಏನು ಮಾಡಿದೆ, ಈಕೆ ಹೊಡೆದೆ. ಹೊಡೆದಿಂದ ಅಲ್ಲಿಂದ ಈಕೆ ಮತ್ತೆ ಒಂದ್ಸಲ ಓಡಿ ಹೋದ್ಲು. ಮೂರು ದಿನ ಬಿಟ್ಟು ಮತ್ತೆ ಮನೆಗೆ ಬಂದ್ಲು. ಮೂರು ದಿನ ಬಿಟ್ಟು ಮನೆಗೆ ಬಂದ್ಮ್ಯಾಗ ವಾಪಸ್ ಮಕ್ಕಳ ಬಿಡ ಅಂತ ಕರ್ಕೊಂಡೆ ನಾನು. ಮತ್ತೆ ವಾಪಸ್ ಒಂದ್ಸಲ ಹೋದ್ಲು. ಮತ್ತೆ ಅವಾಗ ಇಪ್ಪತ್ತು ದಿನ ಬಿಟ್ಟು ಬಂದ್ಲು. ನಾ ತುಮಕೂರು ಸಿದ್ಧಗಂಗಾ ಮಠದಾಗಿದ್ದೆ, ಅಲ್ಲಿದ್ದೆ, ಇಲ್ಲಿದ್ದೆ ಅಂತ ಹೇಳಿದ್ಲು. ಆಯ್ತು, ನಾ ಕರ್ಕೊಂಡೆ. ಮತ್ತೆ ವಾಪಸ್ ಅಲ್ಲಿಂದ ಬಿ ನಾವು ಇಲ್ಲಿರೋದೇ ಬೇಡ ಅಂತಂದ್ರೆ ನನ್ನ ಫ್ಯಾಮಿಲಿ ಪೂರ್ತಿ ಕರ್ಕೊಂಡೆ ನಾನು ನಮ್ಮ ಊರಿಗೆ ಇನಾಮ್ ಕೊಪ್ಕಂತ ಹೋದೆ. ಹೋದ್ಮೇಲೆ ಮತ್ತೆ ಅಲ್ಲೂ ಒಂದು ದಿವ್ಸ ನಾನು ಚೆನ್ನೈ ಗಾಡಿ ನೋಡ್ಕೊಂಡು ಹೋಗಿದ್ದೆ. ಹೋದಾಗ ಚೆನ್ನೈ ಬರಬೇಕಾದ್ರೆ ಫೋನ್ ಮಾಡಿದ್ಲ ಬೆಳಗಿನ ಜಾವ ನಾಲ್ಕು ಗಂಟೆಗೆ. ಯಾಕಪ್ಪ ಮಕ್ಕೊಂಡಿಲ್ಲ ಅಂತ ಕೇಳಿದೆ. ಇಲ್ಲ, ಹುಡುಗ ಇದ್ದಿತ್ತು, ಆ ಹುಡುಗನ ಜೋಡಿಯಾಗಿ ತೂಗಾಕತ್ತಿದ್ದೆ ಅಂತ ಹೇಳಿದ್ಲು. ಆಯ್ತು, ಮಲ್ಕೋ ಹಂಗಾರ ಅಂತೇಳಿ ನಾನು ಫೋನ್ ಇಟ್ಟೆ. ಫೋನ್ ಇಟ್ಟ ಮ್ಯಾಗ ಹೋ ಹೋದಕ್ಕೆ ಮತ್ತೆ ಹೊಳ್ಳಿ ಒಂದು ವರ್ಷ ಬಿಟ್ಟು ಬಂದ್ಲು. ಅದು ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಮೇಲೆ ಒಂದು ಸ್ಟೇಷನ್ದಾಗ. ನಾ ಅಪ್ಪ ಮಮ್ಮಿ ನನ್ನ ಮಕ್ಳು ಕರ್ಕೊಂಡು ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟು ಬಂದ್ರೆ ವಾಪಸ್ ನಾ ಅವತ್ತು ಸ್ವಲ್ಪ ಪೊಲೀಸ್ ಜೊತೆ ರಫಾಗಿ ಮಾತಾಡಿದ್ದೆ. ಅವತ್ತೆಲ್ಲ ಮಾತಾಡಿ ಮುಗಿಸ್ಕೊಂಡು ಮನಿಗೆ ಮತ್ತೆ ವಾಪಸ್ ಬೆಂಗಳೂರಿಗೆ ಹೋದ್ಲು. ವಾಪಸ್ ಅಕ್ಕಿ ಕಡೆ ಒಬ್ಬ ಇದ್ದಂಥ ಹುಡುಗ, ಯಾರೇ ಆಕಿ ಜೊತೆ ಅಫೇರ್ ಅಂತ ಹುಡುಗ ಅಲ್ಲಿ ಬೆಂಗಳೂರಾಗ ಇನ್ನೊಬ್ಬ ಆಮ ಈಕಿನ ಹೊಡಿತೀನಿ ಬಿಡಿತೀನಿ ನನಗೆ ಫೋನ್ ಹಚ್ಚಿದ. ಮಾ, ನೀ ಇರಕ್ಕೆ ಹೋಗ್ಬೇಡ, ನಿಂಗೆ ರೊಕ್ಕ ಫೋನ್ ಪೇ ಮಾಡ್ತೀನಿ, ಬಂದ್ಬಿಡು ಅಂತೇಳಿ ಕರೆಸ್ಕೊಂಡೆ. ಕರೆಸ್ಕೊಂಡ್ ಬಂದ್ಮ್ಯಾಗು ಈಕಿ ಫೋನ್ ಯೂಸ್ ಮಾಡಕ್ಕೆ ಬೇಡ ಅಂತಂದೆ. ಈಗ ಹೊಳ ಬೇಡ, ಫೋನ್ ಯೂಸ್ ಮಾಡೋ ಅಂತಲೇ. ಮನ್ ರಿಚಾರ್ಜ್ ಖಾಲಿ ಆಗಿತ್ತು. ರಿಚಾರ್ಜ್ ಖಾಲಿ ಆದ್ರೂ ತಕ್ಷಣ ನಾನೇಂದೆ, ರಿಚಾರ್ಜ್ ಮಾಡ್ಸೋ ಬೇಡ ಸುಮ್ಮನೆ ಇದ್ದೆ ನಾನು. ಮತ್ತೆ ಬೇರೆ ಹುಡುಗನ ಕೈಯಾಗ, ನಮ್ಮ ಮಳ್ಯಾನ ಕೈಯಾಗ ರೊಕ್ಕ ಕೊಟ್ಟು ಫೋನ್ ರಿಚಾರ್ಜ್ ಮಾಡ್ಸಂತೆ ಮಾಡಿಸ್ಕೊಂಡು ಮತ್ತೆ ಈಗ ಓಡಿಗ ಸರ್. ಕಾಳಜಿ ಇದ್ರೆ ಅದು ಒಂದು ವರ್ಷದ ಪಾಪ ಬಿಟ್ಟು ಹೋಗಿಲ್ಲ ಸರ್. ಒಂದು ವರ್ಷದ ಪಾಪ ಸರ್. ಅವ್ರ ಕಾಳಜಿನೂ ಇಲ್ಲ ಸರ್. ಮಕ್ಕಳ ಬಗ್ಗೆ ಕಾಳಜಿ ಏಟಿಲ್ಲ ಸರ್ ಅವ್ರು. ಹಾಂ, ಅವ್ರ ಮೊಬೈಲ್, ಇನ್ಸ್ಟಾಗ್ರಾಮ್, ಶೇರ್ ಚಾಟ್ ಇವಕ್ಕರ ಸರ್. ಆಲ್ಮೋಸ್ಟ್ ಅಲ್ಲಿ ಹೆಣ್ಮಕ್ಳ ಜೀವನ ಹಾಳಾಗತ್ತಿದ್ದ ಈ ಫೋನಿಂದ ಸರ್. ಎಷ್ಟೋ ಜನ ಗಂಡು ಮಕ್ಳ ಜೀವನ ಸರ್, ಹೆಣ್ಮಕ್ಳ ಜೀವನ ಆಯ್ತು ಹಾಳಾಗದ್ದೆ ಈ ಫೋನಿಂದ ಸರ್. ನನ್ನ ಜೀವನ ಹಾಳಾಗಿದೆ ಅದರಿಂದ ಸರ್. ಈಗ ನನಗೇನು ಸರ್, ಬಂದು ಮೂರು ಮಕ್ಕಳು ನೋಡ್ಕೊಂಡು ಇರ ಅಂತ ಹೇಳ್ರಿ ಆಕಿಗೆ ಒಂದು. ಇಲ್ಲ, ನಾ ಬ್ಯಾಡ ಅಂತಾಳ, ನನ್ನ ಪಾಡೆ ನಾ ಇರ್ತೇನೆ. ಏನ ಆ ಮೂರು ಮಕ್ಕಳ ಜೊತೆಗೆ ಇಟ್ಕೊಂಡಿರ ಅಂತ ಹೇಳಿ. ನನ್ನ ಮನೆ ಬಾಜು ನನ್ನ ಮನ್ಯಾಗ ಜಾಗ ಐತೆ ಸರ್, ನನ್ನ ಮನ್ಯಾಗ ಇರನ್ರಿ. ಅಪ್ಪ ಅಮ್ಮ ಅದಾರ, ತಮ್ಮ ಅದಾನ, ತಂಗಿ ಅದಾಳ, ಹಾಂ ಇರಂತ ಹೇಳ್ರಿ. ಬೇಕಾ ನಾ ಮನೆಗೆ ಹೋರಂಗೆ ನಾ ಇರ್ತೇನೆ. ನಾ ಮನೆಗೆ ಹೋಗಿಲ್ಲ, ನಾನು ಬಿಟ್ಟು ಆಕೆ ಇರ್ತಾಳ ಅಂದ್ರೆ ನಾ ಮನೆಗೆ ಹೋಗಿಲ್ಲ. ಬಟ್ ಆ ಮನೆಗೆ ಬಂದ ತಕ್ಷಣ ಫೋನ್ ಯೂಸ್ ಮಾಡಂಗಿಲ್ಲ.